ಈ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆ ಚರ್ಚೆ ವಾದ ವಿವಾದ ಇವೆಲ್ಲ ಕೂಡ ರಾಜಕಾರಣದಂತೆ ಇರಬೇಕು ನೀನು ಏನಾದ್ರು ಮಾಡಿದ್ದೀನಿ ಸಾಕ್ಷಿ ಗುಡ್ಡೆ ಇಟ್ಟಿದ್ದೀನಿ ಅಂತೆ ಜನಕ್ಕೆ ಏನಾದ್ರು ಒಳ್ಳೇದು ಮಾಡಿದ್ದೀನಿ ಅಂತೆ ನೆನಕೆಲ್ಲ ಏನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಪ್ಪ ಕಮಾಂಡ್ ಟೆಲ್ ವಾಟ್ ಈಸ್ ಯುವರ್ ಕಮಿಟ್ಮೆಂಟ್ ಜನ ನಿನಗೆ ಓಟ್ ಅಂತಾನೆ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಅಂತಾನೆ ಕಮ್ ನಟ ಫೇಸ್ ಪಬ್ಲಿಕ್ ಮುಂದೆ ಉತ್ತರ ಕೊಡೋದೀವಿ ನಾವು ಬರೀ ಅಂಡ್ ರನ್ ಮಾಡೋದಲ್ಲ ಇವೆಲ್ಲ ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಅಂಡ್ ರನ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆಂಟ್ರಿ ತೆಗಿತೀನಿ ಅಂತಲ್ಲ ಇದೆಲ್ಲ ಅಲ್ಲ ಅಲ್ಲಿಸ್ ಕಮ್ ಬನ್ನಿ ಏನೇನು ಅವಮಾನ ಏನಾಗೋದಿಲ್ಲ ಬರ್ಲಿಲ್ವಾ ಸಾತ್ವರ್ಗ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನೆನಪಿದ್ದೀಯಾ ಫೇಸ್ ಪಬ್ಲಿಕ್ ಮಾಡ ನೀನು ಹೇಳೋ ನಾವು ಹೇಳಿದಿ ನಂದೇನ್ ಹುಡುಕಿದೆ ತೆಗಿ ನಿಂದೇನಿದೆ ತೆಗಿಯೋಣ ಮಾಡಿದ್ದೀನಿ ತಗೋಣ ನೀನ್ ಏನ್ ಮಾಡಿದ್ಯಾತಾಡೋಣ ಬಿಚ್ಚಲಿ ರೀ ಯಾರು ಬೇಡ ಅಂತ ಬಿಚ್ಚಲಿ ಎಷ್ಟೋ ಜನ ಏನೋ ಬಿಚ್ಚಿದ್ರು ಯಾರು ಬೇಡ ಅಂತ ಇರ್ತಾರೆ ಬಿಚ್ಚಲಿ ಈಗೂ ಬಿಚ್ಚಲಿ ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಲಿ ಇದಕ್ಕೆಲ್ಲ ಡಿಕೆ ಶಿವಕುಮಾರ್ ಎರಡೂವರೆ ವರ್ಷದ ನಂತರ ಸರ್ಕಾರ ಬರೋದು ಎಲ್ಲ ಎಷ್ಟು ಸದಿ ಆಯ್ತು ಈ ಡೈಲಾಗ್ತದೆ ಎಷ್ಟ ಎಷ್ಟು ಇವ್ರು ಲೀಡರ್ಶಿಪ್ ಅಲ್ಲಿ ಹದಿನೆಂಟು ಕಿಡಿತು ನೆಕ್ಸ್ಟ್ ಲೀಡರ್ಶಿಪ್ ಅಲ್ಲಿ ಎಂಟಕ್ಕೂ ಒಂಬತ್ತು